ನಿಮಿಷ.
ಗೋಲ್ಡನ್ ಜೂಬ್ಲಿ ಇದಲ್ವಾ ಸರ್ ಇದು?
ಹಾ.
ನಮಗೆ ಆಕ್ಚುಲಿ ಗೋಲ್ಡನ್ ಸರ್ ಅದೊಂದು ಹೇಳ್ಬೇಕಿತ್ತು ನಾವು.
ಎಲ್ಲ ಬಂದ್ರಾ? ಇವತ್ತಿನ ದಿನ ಸ್ನೇಹಿತರೆ, ಬಂಧುಗಳೇ, ನಮ್ಮ ಹುಳಿಯಾರಿನ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಂತ ಬೇಕರಿ ಪ್ರಕಾಶ್ ಅವರು ಐವತ್ತನೇ ವರ್ಷದ ಒಂದು ಹುಟ್ಟುಹಬ್ಬ.
ಏನ್ ಹೇಳು?
ಇವತ್ತಿನ ದಿನ ನಾವು ಸುದಿನ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ silver jubilee, diamond jubilee, Diamond jubilee ಐವತ್ತನೇ ವರ್ಷದ್ದು.
Golden Jubilee. ಅಣ್ಣ,
ಅವ್ರಿಗೆ ಆ ಪರಮಾತ್ಮ ಆರೋಗ್ಯ, ಐಶ್ವರ್ಯ, ಸಿರಿಸುಖ ಸಂಪತ್ತುಗಳನ್ನ ಕೊಟ್ಟು ಕಾಪಾಡ್ಲಿ, ಇನ್ನು ಜನಪರ ಕೆಲಸಗಳನ್ನ ಮಾಡ್ಲಿ ಅಂತ ನಾವು ಈ ಟೈಮಲ್ಲಿ ಕೇಳ್ಕಂತ, ನಮ್ಮ ಎಲ್ಲಾ ಕಾರ್ಯಕರ್ತರು ರಕ್ಷಣಾ ವೇದಿಕೆಯ ತಾಲೂಕಾಗಿರ್ಬೋದು, ಹೋಬ್ಳಿ ಆಗಿರ್ಬೋದು, ಎಲ್ಲರ ಪರವಾಗಿ ನಾವು ಆ ತಾಯಿ ಚಾಮುಂಡೇಶ್ವರಿನ ಬೇಡ್ಕೊಂತ ಇದ್ವಿ. ಇವ್ರಿಗೆ ಅವ್ರ ಕುಟುಂಬದವರಿಗೆ ಪರಮಾತ್ಮ ಆರೋಗ್ಯ, ಐಶ್ವರ್ಯ, ಸಿರಿಸುಖ ಸಂಪತ್ತುಗಳನ್ನ ಕೊಟ್ಟು ಕಾಪಾಡ್ಲಿ ಅಂತ ನಾವು ಈ ಟೈಮಲ್ಲಿ ಕೇಳ್ಕೊಂತೀವಿ.
ಆದ್ರೆ ನಮ್ಗೆ ಐವತ್ತು ಚೂರು ಮಿಸ್ಟೇಕ್ ಆಗಿ ಕಮ್ಮಿ ಆಗಿದೆ. ಇಲ್ಲಿ ಇಲ್ಲಿ ಬರ್ಬೇಕಿತ್ತು ನಮ್ಗೆ ಆಕ್ಚುಲಿ. ನಮ್ಗೆ ಆಕ್ಚುಲಿ
ಕೇಕ್ ಕಮ್ಮಿ ಆಗ್ತದೆ.
ಹುಟ್ಟುಹಬ್ಬದ ಶುಭಾಶಯಗಳು.
ಜನ್ಮದಿನ ಇದು, ಸುದಿನ ಇದು, ಜನ್ಮದಿನ. ಐವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳು.
ಯಾರು ಇನ್ನೊಂದಿಬ್ರು ಕೈ ಹಿಡ್ಕೊಳ್ಳಿ ಸರ್.
ಇರ್ಲಿ ಇರ್ಲಿ, ಏನ್ ತೊಂದ್ರೆ ಇಲ್ಲ, ಅವ್ರದೇ ಮಾಡ್ಲಿ.
ಕಟ್ ಮಾಡ್ತಾರೆ, ಒಂದ್ ಕೈ ಹಿಡ್ಕೋಬೇಕು.
ಅಲ್ಲಿ ಅದ್ರಲ್ಲಿ ತಗೊಳ್ರಿ ಒಂಚೂರು ಸಾಕು ಒಂಚೂರು. ಅಂತಿನ ಸವಾಲು ಹೊಟ್ಟೆ ಇದಾಗುತ್ತೆ.
ರೆಕಾರ್ಡ್ ಆಗ್ತಾ ಇದೆ, ಮಾಡ್ಲಿ ಮಾಡ್ಲಿ ಬಿಡಿ. ಅವ್ರು ಯಾರು ಮಾತ್ರ ಕೇಳೋದು.
ಅವ್ರ ಅವ್ರಿಗೆ ಅವ್ರಿಗೆ ಒಬ್ಬೊಬ್ರು ಒಬ್ಬೊಬ್ರ ತಿನ್ಸ್ತಾ ಇದ್ಲ ಬರ್ತಾ.
ಬನ್ನಿ.
ತಾಲೂಕು ಮತ್ತು ಹೋಬಳಿ ಅಧ್ಯಕ್ಷರು.
ಏ, ಒಂದೊಂದ್ ಚೂರು ತಗೊಳ್ಳಿ, ಜಾಸ್ತಿ ಬೇಡ ಆಮೇಲೆ. ಅದಕ್ಕೆ
ಅವ್ರ ಅಂಗಡಿ
ಯಾರ ಅಂಗಡಿ
ನಾವು ದಿವಾಕರ್ ನಿಲ್ಸಿ ಫಸ್ಟ್. ಪ್ರೇಮ ಇದ್ದಾರೆ ಇವಾಗ. ಕಷ್ಟ ಬಿದ್ದಾರೆ ಪಾಪ.
ಏ, ಇಲ್ಲ, ಇಲ್ಲ, ಇಲ್ಲ.
ದಿವ ಬಾರಪ್ಪ, ಇಲ್ಲೇ ಇದ್ದೀನಲ್ಲ.
ಇಲ್ಲೇ ಇದೆಯಾ? ನವೀನ, ಬಾರ ಒಳಗಡೆ.
ಅದ ಹಿಂದಕ್ಕೆ ಹೋಗ್ರಿ ಅಂತಿದ್ದಾರೆ. ಏ, ತಗ, ತಗ, ಇಲ್ಲಿ ಕಟ್ ಮಾಡಿದ್ದೀನಿ.
ರವಿ, ಬಾರೋ.
ರಮೇಶಣ್ಣ.
ಉಪಾಧ್ಯಕ್ಷರಾಗ್ಲಿ, ಅಧ್ಯಕ್ಷರಾಗ್ಲಿ, ಆಮೇಲೆ ಅವೆಲ್ಲ ಬರ್ತೀವಿ.
ಹಾ, ಇಲ್ಲ, ನನಗೆ ಗೊತ್ತಾಗಿದ್ರೆ
ಏ, ಇದು
ಯಾರಿಗೂ ಗೊತ್ತಿಲ್ವಲ್ಲ, ಈಗ ಹೇಳಿದ್ರೆ ಗೊತ್ತಾಯ್ತು.
ಐವತ್ತನೇದು.
ಅಯ್ಯೋ.
ಇರ್ಲಿ ಅದು.
ಫೋಟೋ ಬರ್ಲಿ ಇದು. ಫೋಟೋ ಬರ್ಲಿ ಇದು. ಫೋಟೋ ಬರ್ಲಿ ಇದು.
ಆ ಬೀದಿ ಎತ್ತು ತಳಕಡೆ ಒತ್ತಿಗೆ ಹಾಕ್ತಾಳೆ ಇವತ್ತು.
ತೊಳ್ಕಣ ಹೊತ್ತಿಗೆ ಬಂತು.
ಸರ್, ನೀವಾಗಿ ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಜಯಣ್ಣ ಅಂತ.
ಜಯಣ್ಣ, ನೀವು ಬನ್ನಿ. ಬಶು.
ಬಾರಪ್ಪ.
ಆಮೇಲೆ ನವೀನ ಬಂದ ಇವಾಗ. ನವೀನ, ಒಳಗಡೆ ಪಾಪ. ಆ, ರಮೇಶ್.
ಏಯ್ ಕಿರಣ ಬರ್ಕಣ ಕಿರಣ ಕಿರಣ.
ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಅಣ್ಣ ಚೆನ್ನಾಗಿ ಕಿರಣ ಪಾಡ ಹುಡುಗ ಅವ್ರದ್ದು ಹಂಗೆ.
ನಮ್ಮ ಶೆಟ್ರು ನವೀನ್ ಅವ್ರು ಬಂದಾರೆ ಇವತ್ತು, ಅದೇ ಒಂದು ಖುಷಿ ನಮ್ಗೆ.
ನಾವು ತಿನ್ನಿಸ್ತೀವಿ ಜಾಸ್ತಿ ತಿನ್ನಿಬಾರ್ದು, ಆಮೇಲೆ ತಿನ್ನಿಸ್ಕೊಂಡು ಎಲ್ಲೂ ಹೋಗಲ್ಲ.
ಆಯುರ್ವೇದ ಮಂಡಳಿ ಸಮಾಜ ಪೂರ್ತಿ ಇದ್ದಾಗೆ ಕಣಪ್ಪ ಅಲ್ಲಿ ಬಂದಿರೋದು ಇವತ್ತು.
ಅಯ್ಯಪ್ಪ.
ನಾವು ಸವಿತ ಸಮಾಜ ಅಂದ್ಬಿಟ್ಟೆ.
ತೆಗಿಲೇ.